ಪಡುಬಿದ್ರಿ ಮೆಸ್ಕಾಂ ಕಚೇರಿಯ ಲೇಡಿ ಡಾನ್ ಅನ್ನು ನಿಯಂತ್ರಿಸಿ ಎರ್ಮಾಳು ಗ್ರಾಮಸಭೆಯಲ್ಲಿ ಗ್ರಾಮಸ್ಥರ ಒತ್ತಾಯ. ಪಡುಬಿದ್ರಿ ಮೆಸ್ಕಾಂ ಕಚೇರಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಮಹಿಳೆಯೋರ್ವರು ಗ್ರಾಹಕರನ್ನು ಪೀಡಿಸುತ್ತಿದ್ದು, ಆ ಲೇಡಿ ಡಾನ್ ಅನ್ನು ನಿಯಂತ್ರಿಸಿ ಎಂಬುದಾಗಿ ಎರ್ಮಾಳು ಗ್ರಾಮಸಭೆಯಲ್ಲಿ ಮೆಸ್ಕಾಂ ಶಾಖಾಧಿಕಾರಿಗಳಲ್ಲಿ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಮನೆಗೆ ಬೀಗ ಹಾಕಿ ಒಂದು ವರ್ಷದ ಬಳಿಕ ಮನೆಗೆ ಬಂದಾಗ ಇಪ್ಪತ್ತು ಸಾವಿರ ರೂಪಾಯಿ ಮೆಸ್ಕಾಂ ಬಿಲ್ ಬಂದಿತ್ತು. ಈ ಬಗ್ಗೆ ಕಚೇರಿಗೆ ಹೋಗಿ ಮಾಹಿತಿ ಕೇಳಿದಾಗ ಸರಿಯಾದ ಮಾಹಿತಿಯನ್ನೇ ನೀಡದೆ ದಬಾಯಿಸಿದ್ದಾರೆ. ಪ್ರತಿ ಗ್ರಾಮ ಸಭೆಯಲ್ಲೂ ಅವರ ವಿರುದ್ಧ ದೂರುಗಳಿವೆ. ಅವರು ಒಂದು ಅರ್ಥ ಮಾಡಿಕೊಳ್ಳಲಿ, ನಾವು ಕಟ್ಟುವ ವಿದ್ಯುತ್ ಬಿಲ್ ಹಣದಿಂದ ಅವರ ಸಂಬಳ ಬರುವುದು ಎಂಬುದನ್ನು ಎಂಬುದಾಗಿ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಅವರು ಮೂರು ನಾಲ್ಕು ಜನರು ಇಲ್ಲಿ, ನಾನು ಒಬ್ಬನೇ ಮಾತಾಡೋದಲ್ಲ. ಮೆಸ್ಕಾಂ ಎಸ್ ಓಗೆ ನಂದೊಂದು ಪ್ರಶ್ನೆ ಉಂಟು, ನನ್ನ ಪರ್ಸನಲ್ ಅನುಭವ ಇದು. ಒಂದು ವರ್ಷ ನನ್ನ ಮನೆ ಬಂದಿತ್ತು, ಒಂದು ವರ್ಷ ನಂತರ ನನಗೆ ಇಪ್ಪತ್ತು ಸಾವಿರ ಬಿಲ್ ಕಳಿಸಿದ್ರು. ಮೀಟರ್ ತಗೊಂಡೋಗಿದ್ದು ಹೋದ ವರ್ಷ ನವೆಂಬರಿಗೆ, ಈ ವರ್ಷ ನವೆಂಬರಿಗೆ ಇಪ್ಪತ್ತು ಸಾವಿರ ಬಿಲ್ ಕೊಟ್ಟರು. ನಾನು ಇಷ್ಟು ರಿಕ್ವೆಸ್ಟ್, ಜಿಲ್ಲಾ ಪಂಚಾಯತ್ ಸದಸ್ಯ ಶಶಿಯಣ್ಣ ಬಂದು ಮಾತಾಡಿದ್ರು. ಅಲ್ಲಿ ನಿಮ್ಮ ಲೇಡಿ ಡಾನ್, ಲೇಡಿ ಡಾನ್ ಇದ್ದಾರೆ, ಝಾನ್ಸಿ ಕಿ ರಾಣಿ, ಐದು ಜನ ಹೆಸರು ತೆಗೆದಿದ್ದಾರೆ ಅವರ ಹತ್ರ. ಜಿಲ್ಲಾ ಪಂಚಾಯತ್ ಸದಸ್ಯರು ಬಂದು ರಿಕ್ವೆಸ್ಟ್ ಮಾಡಿದ್ರು, ಎ ಇ ಕಾಪು ಎ ಇಗೆ ಹೋಗಿ ರಿಕ್ವೆಸ್ಟ್ ಮಾಡಿದ್ರು, ಯಾರು ಏನು ಹೇಳಿದ್ರು ಕೇಳಲಿಲ್ಲ. ಈಗ ಅವರು ಈ ಪ್ರಜಾಪ್ರಭುತ್ವದಲ್ಲಿ ಹಿಟ್ಲರ್ನ ಹಾಗೆ ಕಾರ್ಯ ಮಾಡ್ತಾ ಇದ್ದಾರೆ. ಹೋದ ಐದು ವರ್ಷದಿಂದ ಎಪ್ಪತ್ತು ಕೇಸ್ ಉಂಟು ಇಲ್ಲಿ ಪಡುಬಿದ್ರಿ ಮೇಲೆ ಎಪ್ಪತ್ತು ಕೇಸ್ ಉಂಟು. ಅವರು ಅಷ್ಟು ಜನರಿಗೆ ತೊಂದರೆ ಕೊಟ್ಟಿದ್ದಾರೆ, ಯಾರ ಮಾತು ಕೇಳುವುದಿಲ್ಲ, ಒಂದು ಜಯ ಜಾಕ್ಷಿನ್ ಇಲ್ಲ, ಒಂದು ಪಾಕಬನ್ನಿ ಇಲ್ಲ, ಏನಿಲ್ಲ. ಅವರ ಸರ್ವಾಧಿಕಾರ ಅಂದ್ರೆ ಅವರಿಗೆ ಸಂಬಳ ಯಾರು ಕೊಡುದು? ಸಂಬಳ ಯಾರು ಕೊಡುದು? ನಾವು ಬಿಲ್ಲು ಕಟ್ಟಿದ್ರಿಂದ ಅವರಿಗೆ ಸಂಬಳ ಹೋಗುದು. ಅವರು ಎಣಿಸಿದ್ದಾರೆ, ಅವರು ಹೇಳಿದ್ದು ನಡೀತದೆ, ಹಿಟ್ಲರ್ ಶಾಹಿ ನಡೀತದೆ. ಅದು ಕಾಲ ಹೋಯ್ತು, ಅದು ಕಾಲ ಹೋಯ್ತು. ಪ್ರಜಾಪ್ರಭುತ್ವದಲ್ಲಿ ಅವರು ಹೀಗೆ ಮಾಡಿದ್ರೆ ಐದು ವರ್ಷದಿಂದ ಮಾಡ್ತಾ ಇದ್ದಾರೆ, ಯಾರು ಹೆಚ್ಚು ಮಾತಾಡ್ತಾ ಇಲ್ಲ. ಈಗ ಇಲ್ಲಿ ಐದು ಜನ ಅವರ ಹೆಸರು ತೆಗೆದಿದ್ದಾರೆ, ನಿಮ್ಗೆ ಅರ್ಥ ಆಗ್ಬಹುದು, ನಾನು ಒಬ್ಬನೇ ಮಾತಾಡುದಲ್ಲ, ಐದು ಜನ ಅವರ ಹೆಸರು ತೆಗೆದಿದ್ದಾರೆ.
ಪೋಂದಾಡುವಿನ ಮೈದಾನದಲ್ಲಿ ಯಾರಿಗೂ ಮಾಹಿತಿ ನೀಡದೆ ಯಾರದ್ದೋ ಒತ್ತಡಕ್ಕೆ ಮಣಿದ ಅಧಿಕಾರಿಗಳು ಒಂದು ಸಮುದಾಯಕ್ಕೆ ಸಮುದಾಯ ಭವನ ನಿರ್ಮಿಸಲು ಸ್ಥಳಾವಕಾಶ ಕಲ್ಪಿಸುವ ಹುನ್ನಾರ ನಡೆಸುತ್ತಿದೆ. ಯಾವುದೇ ಕಾರಣಕ್ಕೆ ಧಾರ್ಮಿಕ ಹಿನ್ನೆಲೆಯುಳ್ಳ ಈ ಶಾಂತಿಬೆಟ್ಟು ಮೈದಾನದಲ್ಲಿ ಅಶಾಂತಿ ಸೃಷ್ಟಿಸಲು ಅವಕಾಶ ಮಾಡದಿರಿ. ಮೈದಾನವನ್ನು ಕಬಳಿಸಲು ಯತ್ನಿಸಿದ್ದೇ ಆದಲ್ಲಿ ಯಾವುದೇ ಮಟ್ಟದ ಹೋರಾಟಕ್ಕೂ ಸಿದ್ಧರಾಗಿದ್ದೇವೆ ಎಂಬುದಾಗಿ ಜಯರಾಜ್ ಎರ್ಮಾಳು ಹಾಗೂ ಶಾರದಾ ಪೂಜಾರ್ತಿ ಗುಡುಗಿದ್ದಾರೆ.
ಮಾಹಿತಿಯನ್ನು ನೀಡದೆ ಒಂದು ಸಮ್ ಸಮುದಾಯಕ್ಕೆ ಸಮುದಾಯ ಭವನಕ್ಕೆ ಕೊಡುವುದು ತಪ್ಪು. ಯಾಕೆ ತಪ್ಪು ಅಂದರೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿಯಲ್ಲೇ ಪಂಬದ ಪರವ ನಲಿಕೆ, ಪಂಬದ ಪರವ ನಲಿಕೆ ಅಂತ ಬರುತ್ತೆ. ಅದೇ ಥರ ನಮ್ಮ ಎಸ್ ಸಿಯಲ್ಲಿ ಕೂಡ ಒಳಪಂಗಡಗಳು ಇದ್ದಾವೆ. ನಮ್ಮ ನಮ್ಮಲ್ಲೇ ಈ ಜಾತಿಯ ವಿಭಾಗ ಮಾಡಿ ನಮ್ಮ ನಮ್ಮಲ್ಲೇ ಕಚ್ಚಾಟ ಮಾಡಿ ಜಾತಿ ಜಾತಿ ಜಾಗದ ವಿಷಯದಲ್ಲಿ ನಾಳೆ ಏನಾದರೂ ಮುಂದೆ ನಡೆಯುವ ಈ ಅನಾಹುತಕ್ಕೆ ಜವಾಬ್ದಾರರು ಯಾರು? ಈ ಸಂದರ್ಭದಲ್ಲಿ ಕಂದಾಯ ಇಲಾಖೆ ಅಥವಾ ತಹಶೀಲ್ದಾರರು, ಮನೆಗಾರರು ಅಥವಾ ಡಿ ಸಿ ಅಂತ ನಾನು ಯಾರಿಗೂ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ಜಾಗವನ್ನು ಒಬ್ಬರಿಗೆ ಅದನ್ನು ಕೊಡುವಾಗ, ವಿಭಜಿಸಿ ಕೊಡುವಾಗ ಯಾಕೆ ಆ ಊರಿನ ಪಂಚಾಯತ್ ಇದರಲ್ಲಿ ಸಭೆಯಲ್ಲಿ ಅಥವಾ ಅಕ್ಕಪಕ್ಕದ ಮುಖಂಡರಲ್ಲಿ ಅಥವಾ ದೇವಸ್ಥಾನ ಅಥವಾ ಒಂದು ಸಂಘ ಸಂಸ್ಥೆ ವಿಚಾರ ಮಾಡದೆ ಕೊಟ್ಟಿದ್ದಾರೆ? ಇದು ಅನ್ಯಾಯ. ದಯವಿಟ್ಟು ಗಮನಿಸಿ. ಆ ಜಾಗದಲ್ಲಿ ಏನಾದರೂ ಆ ಸಮುದಾಯ ಅಂತ ಒಂದು ಸಮುದಾಯ ಭವನ ಆದರೆ ನಾವು ಎಸ್ ಸಿ ಎಸ್ ಟಿಗಳು ಇಷ್ಟು ವರ್ಷದಿಂದ ಇದ್ದೇವೆ, ಯಾವ ಥರದ ಒಂದು ಅಂಬೇಡ್ಕರ್ ಅವರ ಭವನ ಅಥವಾ ಪರಿಶಿಷ್ಟ ಮುಂಡಾಳ ಸಮುದಾಯ ಅಂತ ಕೇಳಿದ್ದು ಉಂಟಾ? ಅರ್ಜಿ ಇದೆಯಾ? ಇಲ್ಲ. ಇದು ವಿಜಯ ಸರ್ ಅವರ ಮಾಹಿತಿಗೂ ಅಲ್ಲ, ಎಲ್ಲ ಪಂಚಾಯತಿ ಅಧಿಕಾರಿಗಳು ಬಂದಾಗಲಿಂದ ನಾನು ಹೇಳ್ತಾ ಇದ್ದೇನೆ. ಅದರ ಬಗ್ಗೆ ಮಾಹಿತಿ ನೀಡದೆ ಗೌಪ್ಯವಾಗಿ ಕಂದಾಯ ಇಲಾಖೆ ಈ ಮಟ್ಟಕ್ಕೆ ಏರಿದೆ ಅಂದರೆ ಇದರ ಹಿಂದುಗಡೆ ಏನೋ ಬೇರೆ ಇದೆ ಅಂತ ಅರ್ಥ ಆಗ್ತದೆ. ಈ ಥರ ಮಾಡುವುದು ಸರಿಯಲ್ಲ. ಇದು ಸಮಾಜಕ್ಕೆ ಒಂದು ವರ್ಗದ ಜನರಿಗೆ ಅವರವರನ್ನೇ ತಲೆ ಹಿಡಿಸುವುದು, ಜಗಳ ಮಾಡಿ ನಾಳೆ ಕೋರ್ಟು ಕೇಸು ಕತ್ತಿ ದೊಣ್ಣೆ ಆದರೆ ಜವಾಬ್ದಾರಿ ಯಾರು? ಇದಕ್ಕೆ ಅವಕಾಶ ಕೊಡಬಾರದು. ಇವತ್ತಿನ ಪಾವಿತ್ರ್ಯದ ಅಂತ ಈ ತೆಂಕ ಗ್ರಾಮ ಪಂಚಾಯತ್ ನಡೆದ ಈ ಸಭೆಯಲ್ಲಿ ನಮ್ಮ ಎಲ್ಲ ತೆಂಕ ಗ್ರಾಮದ ಎಲ್ಲ ಜಾತಿ ಮತ ಲಿಂಗ ಭೇದ ಇಲ್ಲದ ಎಲ್ಲರೂ ಕೂಡ ಆ ಜಾಗವನ್ನು ಉಳಿಸಿಕೋಸ್ಕರ.
ಆದ್ರೆ ಆ ಗ್ರೌಂಡ್ ಅನ್ನು ಮಾತ್ರ ಅವರು ಬಿಟ್ಟು ಕೊಡ್ಬೇಕು. ಬಿಟ್ಟು ಕೊಟ್ಟು ಎಲ್ಲಿ ಅವರು ತೋರಿಸಿದಲ್ಲಿ ಅಲ್ಲಿ ಗುಂಡಿ ಉಂಟು, ಮಗು ಹೇಳ್ತದಂತೆ ನನ್ಗೆ ಚಡ್ಡಿ ಬೇಕು, ನಾನು ಅದು ಒಳ್ಳೇದಿಲ್ಲ, ಅಂಗಿ ಬೇಕು ಅಂತ ಹೇಳಿದ್ರೆ ಯಾರ ಮನೆಯೂ ಅಲ್ಲ, ಸೊತ್ತಲ್ಲ, ಸರ್ಕಾರದ ಸೊತ್ತು ಎಲ್ರಿಗೂ. ಹಾಗಾದ್ರೆ ನಾವು ಬಿಲ್ಲವ ಜಾತಿ, ನಾನು ನಮ್ಗೆ ಇಲ್ಲಿ ಬಿಲ್ಲವ ಮಂದಿರ ಇದ್ರು ನಾವೊಂದು ಮಹಿಳಾ ಬಿಲ್ಲವ ಸಮಾಜ ಮಹಿಳಾ ಸಮಾಜ ಕಟ್ಟಲಿಕ್ಕೆ ನಾವು ಜಾಗ ಕೇಳ್ತೇವೆ. ಅದೇ ರೀತಿ ಮುಂಡಾಲ ಸಮುದಾಯರು ಮುನ್ನೂರು ಮನೆಗಳು ಏನೋ ಉಂಟು ಕುಟುಂಬಸ್ಥರು, ಅವರು ಕೇಳ್ತಾರೆ. ಅದೇ ರೀತಿ ಎಸ್ ಟಿ ಎಸ್ ಟಿ ಅವರು ಇಲ್ಲ. ಮೊನ್ನೆ ನಾನು ಮೇಡಮ್ ಹತ್ರ ಹೇಳಿದ್ದೇನೆ, ನಮ್ಮಲ್ಲಿ ಜಾಗ ಉಂಟು ಕೊಡಿ ಅವರಿಗೆ, ಪಾಪದವರಿಗೆ ಅಂತ. ಎಸ್ ಟಿ ಎಸ್ ಟಿ ಜಾಗ ಬೇಕಾದಷ್ಟುಂಟು, ಗಂಗಾ ಕಲ್ಯಾಣದ ಹತ್ರ ಉಂಟು. ಆ ಮರವನ್ನು ರಾತ್ರೋರಾತ್ರಿ ಕಡಿದುಕೊಂಡು ಹೋಗ್ತಾ ಇದ್ದಾರೆ. ಅದು ಯಾರು ಕೇಳುವರಿದ್ದಾರೆ? ಯಾರು ಇಲ್ಲ. ಇಲ್ಲಿ ನಮ್ಮ ಮಾಜಿ ಮೆಂಬರ್ ಗುಣಪಾಲ್ರವರ ಮನೆ ಹತ್ರ ಗೌರ್ಮೆಂಟ್ ಜಾಗ ಉಂಟು, ಅದಕ್ಕೆ ಯಾರ ಅರ್ಜಿ ಕೊಟ್ಟಿದ್ದಾರೆ ಈಗ ಅದು ಬೇಕು ಅಂತೇಳಿ ಎಲ್ಲ ಪಡ್ಕೊಂಡು ಅದಕ್ಕೂ ಕೊಟ್ಟಿದ್ದಾರೆ. ಅದನ್ನು ತಾವು ಕುಲಂಕುಷವಾಗಿ ಮಾಡಬೇಕು. ಅವರಿಗೆ ದಯಮಾಡಿ ಗ್ರೌಂಡ್ ಅನ್ನು ಬಿಟ್ಟು ಅವರು ಬೇರೆ ಎಲ್ಲಿ ಬೇಕಾದ್ರೂ ಕೊಡೋದಕ್ಕೆ ಅವರಿಗೆ ನಮ್ಮ ಸ್ವಾಗತ. ಗ್ರಾಮ.
ಅವರ ಮಾತಿಗೆ ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳುವ ಭರವಸೆಯನ್ನು ನೋಡಲ್ ಅಧಿಕಾರಿ ರೋಷನ್ ನೀಡಿದ್ದಾರೆ.
ತಹಶೀಲ್ದಾರ್ ಮತ್ತು ಆರ್ ಐ ಅವರು, ವಿ ಎ ಅವರು ಮತ್ತು ತಾವು ಮುಖಂಡರು ಇರ್ತೀರಿ. ಒಟ್ಟಾಗಿ ಒಂದು ಸಲ ಒಂದು ಜಾಗಕ್ಕೆ ಬರ್ತೇವೆ. ಅಲ್ಲಿ ಪಂಬದ ಸಮುದಾಯ ಮಾಡೋದಕ್ಕಿಂತ ಅಂಬೇಡ್ಕರ್ ಭವನ ಮಾಡೋದೇ ಉತ್ತಮ ಅಂತ ಕಂಡು ನಿರ್ಣಯ ಆದರೆ ಅದನ್ನು ಅಂಬೇಡ್ಕರ್ ಭವನ ಮಾಡಲಿಕ್ಕೆ ನಾವು ಒಂದು ನಿರ್ಣಯ ತಗೊಳ್ಳುವ, ಮತ್ತೆ ಪಂಬದ ಸಮುದಾಯಕ್ಕೆ ಬೇರೆ ಜಾಗಕ್ಕೆ ಅವರಿಗೆ ಕನ್ವಿನ್ಸ್ ಮಾಡಿ ಕಂಪ್ಲೀಟ್ ಮಾಡುವ.
ಗ್ರಾಮದ ಪ್ರಮುಖ ಸಮಸ್ಯೆಯಲ್ಲಿ ಒಂದಾದ ಹೆದ್ದಾರಿ ಸಮಸ್ಯೆಯ ಬಗ್ಗೆ ಕಳೆದ ಗ್ರಾಮಸಭೆಗೆ ಬಂದು ಸುಳ್ಳು ಭರವಸೆ ನೀಡಿದ ಅಧಿಕಾರಿಗಳು ಈ ಬಾರಿ ಸ್ಥಳೀಯ ಭಾಷೆ ತಿಳಿಯದ ವ್ಯಕ್ತಿಯನ್ನು ಕಳಿಸಿದ್ದಾರೆ. ಈ ಬಗ್ಗೆ ಆಕ್ರೋಶಗೊಂಡ ಜನರು ಅವರಿಗೆ ಮಾತಿಗೆ ಅವಕಾಶವೇ ನೀಡದಂತೆ ಮುಂದಿನ ದಿನದಲ್ಲಿ ಕೇವಲ ಹೆದ್ದಾರಿ ಅಧಿಕಾರಿಗಳ ಸಭೆ ನಡೆಸುವಂತೆ ಒತ್ತಾಯಿಸಿದಂತೆ ಸಭೆಯಲ್ಲಿ ನಿರ್ಣಯ ಕೈಗೊಳ್ಳಲಾಯಿತು. ಅಧ್ಯಕ್ಷತೆಯನ್ನು ತೆಂಕ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಸುರೇಖಾ ಸಿ ಪೂಜಾರಿ ವಹಿಸಿದ್ದರು. ಉಪಾಧ್ಯಕ್ಷೆ ಕಸ್ತೂರಿ ಪ್ರವೀಣ್ ಸಹಿತ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ವಿವಿಧ ಇಲಾಖಾ ಅಧಿಕಾರಿಗಳು ವೇದಿಕೆಯಲ್ಲಿದ್ದರು. ಕಾರ್ಯದರ್ಶಿ ಗಾಯತ್ರಿ ಕರ್ಕೇರ ವರದಿ ಮಂಡಿಸಿದ್ದು, ಅಭಿವೃದ್ಧಿ ಅಧಿಕಾರಿ ರಜನಿ ಸ್ವಾಗತಿಸಿ ವಂದಿಸಿದರು.